ಬೆಂಗಳೂರಿನಲ್ಲಿ ಬೆಲೆ ಏರಿಕೆ ಬಗ್ಗೆ ಬಿಜೆಪಿಯಿಂದ ನಡೆಸ್ತಾ ಇರುವ ಧರಣಿಗೆ ಯಾವುದೇ ಅರ್ಥವಿಲ್ಲ ಅಂತ ಶಾಸಕ ಕೆಎಂ ಉದಯ್ ತಿಳಿಸಿದರು. ತಾಲೂಕಿನ ಕದಲೂರು ಗ್ರಾಮದ ಶಾಸಕರ ನಿವಾಸದಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರದಿಂದ ಯಾವುದೇ ಬೆಲೆ ಏರಿಕೆ ಮಾಡಿಲ್ಲವೇ ಅಂತ ಪ್ರಶ್ನಿಸಿದ ಅವರು, ನಾವು ಚಿಕ್ಕವರಿದ್ದಾಗ ಹತ್ತು ರೂಪಾಯಿಗೆ ಪೆಟ್ರೋಲ್ ಹಾಕಿಸಿಕೊಳ್ತಾ ಇದ್ವಿ, ಈಗಲೂ ಅಷ್ಟೇ ಇದೆಯೇ? ಆಗಿನಿಂದ ಬಂದ ಸರ್ಕಾರಗಳು ಬೆಲೆ ಏರಿಕೆ ಮಾಡಿಲ್ವೇ? ಕೇವಲ ರಾಜ್ಯ ಸರ್ಕಾರದ ಮೇಲೆ ಗೂಬೆ ಕೂರಿಸೋದಕ್ಕೆ ಹೀಗೆಲ್ಲ ಬೀದಿ ನಾಟಕ ಮಾಡ್ತಿದ್ದಾರೆ ಎಂದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯರವರ ಮುಡಾ ಪ್ರಕರಣದ ವಿಷಯದಲ್ಲಿ ಲೋಕಾಯುಕ್ತ ವರದಿಯನ್ನು ಮರುಪರಿಶೀಲನೆ ಮಾಡಲು ಇಡಿ ಹೇಳಿದೆಯಲ್ಲ ಎನ್ನುವಂಥ ಪ್ರಶ್ನೆಗೆ ಉತ್ತರಿಸಿದ ಅವರು, ಇಡಿ ಎಲ್ಲ ನೈಟ್ ಬೀಟ್ ಪೊಲೀಸ್ ಇದ್ದ ಹಾಗೆ ಈ ಬಗ್ಗೆ ಮುಖ್ಯಮಂತ್ರಿಗಳು ತಲೆ ಕೆಡಿಸಿಕೊಳ್ಳುವುದಿಲ್ಲ ಎಂದರು. ಮಾಜಿ ಶಾಸಕ ಡಿಸಿ ತಮ್ಮಣ್ಣ ಅವರು ಕೆಎಂ ದೊಡ್ಡಿಯಲ್ಲಿ ಹಿಂದಿನಿಂದ ಸರ್ಕಾರಿ ಶಾಲೆಗೆ ನೀಡಿದ ಜಾಗವನ್ನ ಶಿಕ್ಷಣ ಇಲಾಖೆಯಿಂದ ಮರಳಿ ಕೇಳ್ತಾ ಇರುವ ಬಗ್ಗೆ ಕೇಳಲಾದ ಬಗ್ಗೆ ಪ್ರತಿಕ್ರಿಯಿಸಿದ ಅವರು, ಅವಿದ್ಯಾವಂತರಿಗಾದರೆ ಹೇಳಬಹುದು, ಶಾಸಕರಾಗಿದ್ದವರು ಆಗ ಆ ವಿಷಯವನ್ನೇ ಭಾಷಣಗಳಲ್ಲಿ ಎಷ್ಟೋ ಬಾರಿ ಹೊಗಳಿಕೆಗೆ ಹೇಳಿಕೊಳ್ತಾ ಇದ್ರು, ಈಗ ಯಾಕೆ ಹೀಗೆ ಹೇಳ್ತಿದ್ದಾರೆ ಅಂತ ಜನರಿಗೆ ತಿಳಿಸಲಿ ಎಂದರು.
ಈಗ ಇವರು ಸಚಿವರು, ಅವರು ಕೇಂದ್ರದಲ್ಲಿ ಸಚಿವರು, ಏನೋ ಅಫಿಷಿಯಲ್ ವಿಚಾರವಾಗಿ ಹೋಗಿರ್ತಾರೆ, ಸಿಕ್ಕಿದಾಗ ಭೇಟಿ ಮಾಡಿ ಮಾತಾಡಿರ್ತಾರೆ, ಆಫೀಸ್ ಕಚೇರಿಲಿ ಸಿಕ್ಕಿರ್ತಾರೆ. ಅದಕ್ಕೆಲ್ಲ ಏನು ಕುಮಾರಸ್ವಾಮಿ ಅವ್ರಿಗೂ ನಮ್ಮ ಪಕ್ಷಕ್ಕೂ ಏನು ಸಂಬಂಧ?
ಸರ್, ವಕ್ಫ್ ಮಸೂದೆ ಬಗ್ಗೆ ಕೇಂದ್ರ ಸರ್ಕಾರ ಅನುಮೋದನೆ ಪಡ್ಕೊಳ್ಳೋದು ಮಾಡ್ತಾ ಇದೆ. ಇವತ್ತು ಸದನದಲ್ಲಿ ಅಂಗೀಕಾರ ಸಾಧ್ಯತೆ ಇದೆ.
ಅದೇನಾಗುತ್ತೋ, ನಾವು ಲೋಕಸಭೆಗೆ ಹೋಗಲ್ಲ, ಅಲ್ಲೇನು ನಿರ್ಧಾರ ಮಾಡ್ತಾರೆ ನೋಡೋಣ, ಬರಲಿ.
ಇಲ್ಲ, ವಿರೋಧ ಮಾಡ್ತಾ ಸರಿನಾ? ಇಲ್ಲ ನೀವು ಸಹಮತ ಇದೆಯಾ?
ಈಗ ಲೋಕಸಭೆ ವಿಚಾರದ ಬಗ್ಗೆ ನಾವು ಇಲ್ಲಿ ಚರ್ಚೆ ಮಾಡೋಕ್ಕಾಗಲ್ಲ, ಅವರು ತೀರ್ಮಾನ ತಗೋತಾರೆ. ಪ್ರಶ್ನೆ ಮಾಡಬೇಕಲ್ವ ನೀವು ಫಸ್ಟ್ ಅದನ್ನು? ನೀವೇ ಹೇಳಿಕೆ ತಗೊಂಡು ಬರ್ದಿದ್ದೀರಾ, ನೀವು ಅವ್ರನ್ನ ಪ್ರಶ್ನೆ ಮಾಡಬೇಕಲ್ವ? ನಾವು ಈಗ ಮಾಡಿದ್ರೆ ಟೀಕೆ ಅಂತಾರೆ. ಅದಕ್ಕೆ ಈಗ ಜನ ಅದಕ್ಕೆ ಉತ್ತರ ಕೊಡಲಿ, ಅವರೇ ಅದನ್ನು ಏನು ಹಿಂದೆ ಹೇಳಿಕೆಯನ್ನು ಸಮರ್ಥಿಸ್ಕೋತಾರ ಅಥವಾ ಮಕ್ಕಳನ್ನ ಬೀದಿ ಪಾಲು ಮಾಡ್ತಾರ, ಅದ್ರ ಬಗ್ಗೆ ನಿರ್ಧಾರ ಮಾಡಲಿ ಅವರು. ಕಾನೂನು ಪ್ರಕಾರ ಏನು ಮಾಡಬೇಕು ಅದೇನು ಅನ್ನೋದನ್ನ ನಾವು ಡಿ ಸಿ ಅವ್ರ ಜೊತೆ ಚರ್ಚೆ ಮಾಡಿ ಮುಂದಿನ ಕ್ರಮ ವಹಿಸ್ತೀವಿ. ಅಲ್ಲ, ಏಕಾಏಕಿ ಬದಲಿ ವ್ಯವಸ್ಥೆ ಮಾಡಲಿಕ್ಕಾಗಲ್ಲ. ಯಾಕೆಂದರೆ ಏನು ಒಂದು ರೂಮು ಎರಡು ರೂಮಲ್ಲಿ ಆಗುವಂಥದ್ದಲ್ಲ, ಎಲ್ಲೋ ಒಂದು ಕಡೆ ವ್ಯವಸ್ಥೆ ಮಾಡಲಿಕ್ಕೆ ಇದು ಒಂದು ಶಾಲೆನೇ ಶಿಫ್ಟ್ ಮಾಡುವಂಥದ್ದು. ಸೊ ಹಂಗಾಗಿ ಏಕಾಏಕಿ ಒಂದು ತಿಂಗ್ಳಿಗೆ ಎರಡು ತಿಂಗಳಿಗೆ ಅದೆಲ್ಲ ಆಗುವಂಥದ್ದಲ್ಲ. ಪರ್ಯಾಯ ಕಟ್ಟಡ ಕಟ್ಟಬೇಕು ಅಂದರೆ ಒಂದೂವರೆ ಎರಡು ವರ್ಷ ಬೇಕು. ಜಾಗ ಗುಡಿಸಿ ಎಲ್ಲ ಆಗಿ ಒಂದು ಎರಡು ವರ್ಷಕ್ಕಿಂತ ಮೊದಲೇ ಅರ್ಲಿಯಾಗಿ ಯಾವುದೂ ಆಗಲ್ಲ. ಸೊ ಅದ್ರ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ.
ಅಲ್ಲ, ಆ ವಿಚಾರದಲ್ಲಿ ಈಗ ಪೋಷಕರು ಮತ್ತು ವಿದ್ಯಾರ್ಥಿಗಳಿಗೆ ತಾವೇನು ಹೇಳೋಕ್ಕೆ ಇಷ್ಟ?
ಪೋಷಕರು ವಿದ್ಯಾರ್ಥಿಗಳು ಏನು ಆತಂಕ ಪಡೋದು ಬೇಡ, ಅವರ ನೆರವಿಗೆ ನಾವಿರ್ತೇವೆ. ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಏನು ಅಂತ ಸಂದರ್ಭ ಬಂದರೆ ಕ್ರಮ ತಗೊಳ್ಬೇಕು. ನಾವು ಅವ್ರನ್ನ ಅವ್ರ ವಿದ್ಯಾಭ್ಯಾಸಕ್ಕೆ ಕೊರತೆ ಆಗದಂಗೆ ನಾವು ನೋಡ್ಕೋತೀವಿ.
ಸರ್, ಆಗಿಂದ ಸುಮ್ಮನಿದ್ಬಿಟ್ಟು ಇವಾಗ.
ಉದ್ದೇಶ ನೀವು ಅವ್ರನ್ನ ಕ್ವಶನ್ ಮಾಡಬೇಕು.
ಈಗ ಅವ್ರು ರಾಜಕೀಯವಾಗಿದ್ದರು, ಏನೋ ನಾನು ಏನೋ ಕೊಟ್ಟಿದ್ದೀನಿ ಅಂತ ತೋರಿಸ್ಕೊಳ್ಳೋಕೆ, ಬಿಂಬಿಸ್ಕೊಳ್ಳೋಕೆ ಕೊಟ್ಟಿದ್ರು ಅನಿಸುತ್ತೆ.
ಮಂಡ್ಯ ಕರ್ಕಸ್.
ಇವಾಗ ಇಲ್ವಲ್ಲ, ಬಹುಶಃ ಏನೋ ರಿಟೈರ್ಡ್ ಆಗ್ತಾ ಇದ್ದೀನಿ ಅಂತ ಏನಾದ್ರು ಆ ಥರದಲ್ಲಿ ಏನಾದ್ರು ಆಸ್ತಿ ನಾವು ಉಳಿಸ್ಕೊಳ್ಳೋ, ಯಾಕೆ ಕೊಡಬೇಕು ಪಬ್ಲಿಕ್ಸ್ಗೆ, ಯೂಸ್ಗೆ, ಶಾಲೆಗೆ ಅನ್ನೋ ಉದ್ದೇಶ ಇರ್ಬೋದು.
ತಮ್ಮ ಪ್ರಕಾರ ಈಗ ರಾಜಕೀಯವಾಗಿ ರಿಟೈರ್ಡ್ ಆಯ್ತಾರೆ ಅವರು ಅಂತೀರ?
ಅಲ್ಲ, ಈ ನಿರ್ಧಾರ ತಗೊಂಡ್ಮೇಲೆ ಈಗ ಅದೇನು ಇಂಡೈರೆಕ್ಟಾಗಿ ಹೇಳ್ದಂಗೆ ಅಲ್ವಾ?
ಈ ವೇಳೆ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಚೆಲುವರಾಜು, ಭಾರತೀನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಾಜೀವ್, ಮನ್ಮುಲ್ ನಿರ್ದೇಶಕ ಹರೀಶ್, ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಸಂದರ್ಶ, ಗ್ಯಾರಂಟಿ ಅನುಷ್ಠಾನ ಮಂಡಳಿಯ ತಾಲೂಕು ಅಧ್ಯಕ್ಷ ಬಸವರಾಜು ಸೇರಿದಂತೆ ಹಲವರು ಹಾಜರಿದ್ದರು.